ಈ ಪೈಪ್ ನಿಮಗೆ ಅದಾನಿ ಉಂಟಲ್ಲ, ಮುದ್ರಂಗಡಿ ನಾಗಾರ್ಜುನ, ಅಲ್ಲಿಗೆ ಹೋಗ್ತದೆ ಈ ಪೈಪ್. ಯಾರು ನಗಾಡ್ತಿದ್ದಾರೆ ಹಿಂದ್ಗಡೆಯಿಂದ. ಆ ಜನ ನೋಡ್ತಾ ಉಂಟು ಮಾರ್ರೆ. ಮಿಂಚಿನ ಮಲ್ಪುಂಡು ಮಾರ್ರೆ, ಮೊಬೈಲ್ ಪತ್ತೊಂದು ಒಂದು ಗಟ್ಟಿ ಗಾಡಿ ಬಿಡೊಂದೇನ. ಹಲೋ ಫ್ರೆಂಡ್ಸ್, ಸ್ವಾಗತ ಎಲ್ರಿಗೂ ಈ ವಿಡಿಯೋಗೆ. ಫ್ರೆಂಡ್ಸ್, ನಾನೀಗ ಇಲ್ಲಿದ್ದೇನೆ, ಇಲ್ಲಿ ಕಾಪಲ್ಲಿದ್ದೇನೆ ಫ್ರೆಂಡ್ಸ್. ಕಾಪ್ ಪಾಸ್ ಆದೆ. ಇವಾಗ ಎಲ್ಲಿಗೆ ಹೋಗ್ತಿದ್ದೇನೆಂದರೆ ಎರ್ಮಾಳ್ ಬೀಚಿಗೆ ಫ್ರೆಂಡ್ಸ್. ಎರ್ಮಾಳ್ ಬೀಚಲ್ಲಿ ಸಿಲ್ಲ ಅಂತ ಒಂದು ಇದಾಗಿದೆ ಅಲ್ಲ, ರೆಸ್ಟೋರೆಂಟ್, ಸ್ಪಾ ಮತ್ತು ರೆಸ್ಟೋರೆಂಟ್ ಉಂಟಲ್ಲ, ಒಂದು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕಿದ್ದೆ ನಾನು ಅದರ ಬಗ್ಗೆನೇ, ಅದು ವೈರಲ್ ಆಗಿತ್ತು. ಇವಾಗ ಅಲ್ಲಿಗೆ ವ್ಲಾಗ್ ಮಾಡ್ಕೊಂಡು ಹೋಗ್ತಿದ್ದೇನೆ ಫ್ರೆಂಡ್ಸ್. ಬನ್ನಿ, ಅದು ರೂಟ್ ತೋರಿಸ್ತೇನೆ ನಿಮಗೆ. ರೂಟ್ ಗೊತ್ತಿಲ್ಲ ಆದರೆ ಉಡುಪಿಯಿಂದ ಬರೋದಾದ್ರೆ ಯಾವ ಕಡೆಯಿಂದ ಹೋಗ್ಬೇಕಂತ ಎಲ್ಲ ಹೇಳ್ತೇನೆ ನಾನು. ಬನ್ನಿ ಫ್ರೆಂಡ್ಸ್, ಆದರೆ ಟೈಮಿಗೆ ಒಂದು 5:30, 5:45 ಆಗ್ತಾ ಬಂತು. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಹೋಗುವ. ಈಗ ಅದು ಬರುವುದ ಹೋಗುದು ಗೊತ್ತಾಗ್ತಿಲ್ಲ, ಬರ್ತಿದೆ ಫ್ರೆಂಡ್ಸ್, ಬೋಟ್ ಬರ್ತಾ ಉಂಟು. ಬನ್ನಿ ಆಚೆ ಹೋಗುವ. ಫ್ರೆಂಡ್ಸ್ ನೋಡಿ ಬಂದೆ. ಇದೆಂತ Scylla luxury resort and spa ಅಂತೆ. Scylla luxury resort and spa. ನಾಲಾಯ್ ಮಗರ್ತಿಲ್ಲ ಮಾರ್ರೆ, ಸೆತ್ ಹೋದಿ ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ಬೀಚ್. ಆ ಕಡೆ ಹೋಗುವ, ಆ ಕಡೆ ತುಂಬ ಜನ ಇದ್ದಾರೆ, ಆ ಕಡೆ ಸಹ ಹೋಗುವ. ಮೋಡ ನೋಡಿ ಅಂತೆ, ಆಕಾಶ ನೋಡಿ ಅಂತೆ, ಸಖತ್ ಕಾಣ್ತುಂಟು ಮಾರ್ರೆ ಕ್ಯಾಮರಾದಲ್ಲಿ. ದೋಣಿಯಲ್ಲಿ ಇಟ್ಟಿದ್ದಾರೆ ಧನುಷ್, ಎಂತ ವಿಚಿತ್ರ, ನನ್ನ ಹೆಸರೇ ಉಂಟು ದೋಣಿಗೆ, ಧನುಷ್.
ನನ್ನ ಹೆಸರು ಸಹ ಧನುಷ್ ಆಯಿತಾ, ನಿಮಗೆ ಗೊತ್ತಿರಲಿಕ್ಕಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಆದರೆ ಹೆಸರುಂಟು, ಇದರಲ್ಲಿ ಹಾಂ ಇದರಲ್ಲಿ ಸಹ ಹೆಸರುಂಟಲ್ಲ. ನನ್ನ ಚಾನಲ್ ಹೆಸರು ನನಗೆ ಗೊತ್ತಿಲ್ಲ ಮಾರ್ರೆ. ಸಾ ನನ್ನ ಹೆಸರು ಧನುಷ್ ಆಯಿತಾ, ನನ್ನ ಹೆಸರು ದೋಣಿ ಉಂಟಲ್ಲಿ. ಹಾಂ, ಈ ಕಡೆ ಬೇರೆ ಹೆಸರುಂಟು ಮಾರ್ರೆ. ಈ ಪೈಪ್ ನಿಮಗೆ ಅದಾನಿ ಉಂಟಲ್ಲ ಮುದ್ರಂಗಡಿ ನಾಗಾರ್ಜುನ, ಅಲ್ಲಿಗೆ ಹೋಗ್ತದೆ ಈ ಪೈಪ್. ಅಲ್ಲಿಗೆ ನಿಮಗೆ ಇದು ಪವರ್ ಇದು ಮಾಡ್ತಾರಲ್ಲ, ಎಂತ ಪವರ್ ಜನರೇಟ್ ಮಾಡ್ತಾರಲ್ಲ ಎಲೆಕ್ಟ್ರಿಸಿಟಿ, ಅದಕ್ಕೆ ನೀರಿಗೆ ಇದು ಹೋಗುದಂತೆ ಇಲ್ಲಿಂದ ಇಲ್ಲಿಂದ ಅಲ್ಲಿಗೆ ಹೋಗ್ತದೆ. ಇಲ್ಲಿ ನೋಡಿ ಇಷ್ಟು ಜಾಗದಲ್ಲಿ ನೀರು ಕಮ್ಮಿ ಉಂಟು ಮಾರ್ರೆ. ಇದರಿಂದ ಅಲ್ಲ ಅನಿಸುತ್ತೆ ಮೋಸ್ಟ್ಲಿ. ದೊಡ್ಡ ಪೈಪ್ ಮಾರ್ರೆ. ನಮ್ದೊಬ್ಬರು ಕೆಲಸ ಮಾಡುವವರು ಅಲ್ಲಿ ಮಾಡ್ತಿದ್ರು ಕೆಲಸ, ಅವ್ರು ಹೇಳಿದ್ ನನಗೆ ಈ ಇಲ್ಲಿಂದ ಅವ್ರು ಪಡುಬಿದ್ರಿ ಬೀಚ್ ಅಂತ ಹೇಳಿದ್ರು. ಆ್ಯಕ್ಚುಲಿ ಇದು ಇಲ್ಲಿಂದ ಹೋಗುದು, ಅದು ಇದೇ ಪೈಪ್ ಸೇಮ್ ನೋಡಿ ಅಂದ್ರೆ ಎಷ್ಟು ದೊಡ್ಡದುಂಟು. ಈ ಪೈಪ್ ಅಲ್ಲಿಗೆ ಹೋಗ್ತದೆ ನಿಮಗೆ ನಾಗಾರ್ಜುನಕ್ಕೆ, ಅಲ್ಲಿ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಲಿಕ್ಕೆ. ಆಚೆ ಹೋಗುವ ನಿಧಾನಕ್ಕೆ. ಎಷ್ಟು ಇಲ್ಲಿಂದ ಅಲ್ಲಿ ತನಕ ಮುದ್ರಂಗಡಿ ಅಂದ್ರೆ ಎರ್ಮಾಳಿಂದ ಮುದ್ರಂಗಡಿ ಎಷ್ಟು ದೂರ ಉಂಟು ಮಾರ್ರೆ. ಎಷ್ಟು ದೊಡ್ಡ ಮೋಟರ್ ಇರ್ಬೋದಲ್ಲ, ಥಿಂಕ್ ಮಾಡಿ ಅಂತ, ಎಷ್ಟು ದೊಡ್ಡ ಮೋಟರ್ ಇರ್ಬೋದು ಮಾರ್ರೆ ಅದಾಗಾದ್ರೆ. ಅಲ್ಲಿ ನೋಡಿ ಬುದ್ಧನ ಮೂರ್ತಿ. ಕ್ಯಾಮರಾದಲ್ಲಿ ಎಷ್ಟು ಝೂಮ್ ಮಾಡುವಾಗ ಕರೆಕ್ಟ್ ಕಾಣಲ್ಲ ಮಾರ್ರೆ. ಒಂದು ಎರಡು ಸಲ ಮಾಡುವಾಗ ಫೋಕಸ್ ಆಗ್ತಿಲ್ಲ ಮಾರ್ರೆ ಕ್ಯಾಮರಾ. ಎಂತ ಕ್ಯಾಮರಾ ಹೋಯ್ತಂತ ನೋಡುದು, ಈಗ ಇವಾಗ ಆಯ್ತು ಫೋಕಸ್. ಒಳ್ಳೆ ಉಂಟು ಮಾರ್ರೆ. ಇವಾಗ ದೋಣಿ ಒಂದು ಬರ್ತಾ ಉಂಟು ಈ ಕಡೆ. ಸಖತ್ ಪ್ಲೇಸ್ ಮಾರ್ರೆ. ಮಾತಾಡ್ಲಿಕ್ಕೆ ಅಂತ ವಿಷಯ ಅಲ್ಲ, ಮತ್ತೆ ವ್ಲಾಗ್ ಮಾಡ್ಬೇಕಲ್ಲ, ನೀವು ಸಹ ಮಾಡಿ ಎಂತಾದ್ರೂ ಮಾತಾಡ್ಕೊಂಡು ಹೋದ್ರೆ ಆಯ್ತು. ನೀರು ಅಲ್ಲಿ ತನಕ ಹೋಗಿದೆ ಮಾರ್ರೆ. ಮೊನ್ನೆ ಬರುವಾಗ ಇಲ್ಲಿ ಇಲ್ಲಿ ಇತ್ತು ನೀರು, ಇಲ್ಲಿಂದ ಅಲ್ಲಿ ಉಂಟು ಈಗ ನೀರು. ಫ್ರೆಂಡ್ಸ್, ಮತ್ತೆ ಇಲ್ಲಿ ತುಂಬ ಇದು ಉಂಟು, ಎಂತ ರೆಸಾರ್ಟ್ ಎಲ್ಲ ಉಂಟು. ಆ ಕಡೆಯಿಂದ ಬರುವಾಗ ನೋಡಿದ್ರಲ್ಲ, ನಿಮಗೆ ದಾರಿ ಗೊತ್ತಾಯ್ತಲ್ಲ. ಹಾಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಅಲ್ಲಿ ಯಾರಾದರೂ ಇರ್ತಾರೆ, ಕೇಳ್ಕೊಂಡು ಬನ್ನಿ. ಆ್ಯಕ್ಚುಲಿ ನೀವು ಬರುವಾಗ ಅಲ್ಲಿ ಉಚ್ಚಿಲ ದೇವಸ್ಥಾನ ಆದಮೇಲೆ ಉಡುಪಿಯಿಂದ ಬರುವಾಗ ರೈಟಿಗೆ ತಗೋಬೇಕು. ಫಸ್ಟ್ ನಿಮಗೆ ಡಿವೈಡರ್ ಕ್ರಾಸ್ ಆಗ್ಲಿಕ್ಕೆ ಸಿಗುತ್ತಲ್ಲ, ಅಲ್ಲಿಂದ ರಾಂಗ್ ರೂಟಲ್ಲಿ ಬಂದು ಮತ್ತೆ ನಿಮಗೆ ರೈಟ್ ತೆಗೋಬೇಕು. ಅದು ಒಂದೇ ರೈಟ್ ಇರೋದು ಪೆಟ್ರೋಲ್ ಬಂಕ್ ಆದಮೇಲೆ. ರೈಟಿಗೆ ಮತ್ತೆ ಸ್ಟ್ರೈಟ್ ಬಂದರೆ ಆಯಿತು. ಹಾಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಅಲ್ಲಿ ಕೇಳಿ, ಯಾರಾದರೂ ಇರ್ತಾರಲ್ಲ. ಎರ್ಮಾಳ್ ಬೀಚಿಗೆ ಹೋಗುದು ಹೇಗೆಂದ್ರೆ ಕೇಳಿದರೆ ಅವ್ರು ಹೇಳ್ತಾರೆ ನಿಮಗೆ.
ವಿಡಿಯೋ ಮಾಡುವಾಗ ಅವರು ಅವ್ರು ಅನ್ಕೊಂಡ್ರು ಅಂತ, ಇವೆಂತ ನಮ್ಮದೇ ವಿಡಿಯೋ ಮಾಡ್ತಿದ್ದಾನಂತ. ನಾನು ಬೀಚದ್ದು ಮಾಡಿದ್ದೆ, ಅವ್ರು ನಡ್ಕೊಂಡ್ಬಂದು ನಾನೆಂತ ಮಾಡೋದಲ್ಲ. ಮತ್ತೆ ಅವರಿಗೆ ಸ್ವಲ್ಪ ಫೋಕಸ್ ಮಾಡಿದ್ದೆ ಅಷ್ಟೇ. ಆಚೆ ಹೋಗು, ಆಚೆ ಹೋಗು, ಅಲ್ಲಿ ಲೈಟ್ ಎಲ್ಲ ಆನ್ ಆಗ್ತದೆ. ಅಲ್ಲಿ ಬೀಚ್ ಒಂದು ಇಬ್ಬರು ಇದ್ದಾರೆ. ಟೈಮ್ ಒಂದು 6 ಗಂಟೆ ಆಯ್ತು ಫ್ರೆಂಡ್ಸ್. ಜನ ಇದ್ದಾಗ ಹಾಗೆ ಮೊಬೈಲನ್ನು ಕೆಳಗೆ ಮಾಡೋದು ಅಷ್ಟೇ. ನೋಡುವ, ಸ್ವಲ್ಪ ಟೈಮ್ ಆದಮೇಲೆ ಮಾತಾಡಲಿಕ್ಕೆ ಕರೆಕ್ಟ್ ಬರುತ್ತೆ. ಮಾತಾಡ್ಲಿಕ್ಕೆ ಅಂದರೆ ಜನರ ಎದುರು ಇದು ಮಾಡಲಿಕ್ಕೆ. ಆಚೆ ಇವತ್ತು ಜನ ಕಮ್ಮಿ ಮಾರ, ಕಮ್ಮಿ ಅಂದ್ರೆ ತುಂಬ ಕಮ್ಮಿ ಇದ್ದಾರೆ, ಯಾರಿಲ್ಲ. ಸಕ್ಕತ್ ಇದೆಯಲ್ಲ ಮಾತ್ರ ನೋಡಿ ಅಂತ, ತುಂಬ ದೊಡ್ಡದು ಮಾರು. ಅಲ್ಲಿ ಮೇಲ್ಗಡೆ ಎಲ್ಲ ಕುತ್ಕೋಬೋದು ನೈಟ್ ಹೊತ್ತೆಲ್ಲ. ಅಲ್ಲಿ ನೋಡಿ ಬುದ್ಧನ ಮೂರ್ತಿ. ಇದೊಂದು ಲೈಟ್ ಕಣ್ಣಿಗೆ ಇದಾಗ್ತಾ ಉಂಟು. ಕಪಲ್ಸ್ ಅಲ್ಲಿಂದ ಇಲ್ಲಿ ತನಕ ಉಂಟು ಮಾರ್ರೆ. ಕೆಳಗಿಳಿಯುವ ಹೇಗಿದೆ ನೋಡಿ. ಸ್ವಿಮ್ಮಿಂಗ್ ಪೂಲ್ ಎಲ್ಲ ಉಂಟು ಮಾರಿದ್ರಲ್ಲಿ. ಯಾರು ನಗಾಡ್ತಿದ್ದಾರೆ ಹಿಂದ್ಗಡೆಯಿಂದ. ಯಾರು ಮಾರ್ರೆ? ಯಾರಿಲ್ಲ. ನಂಗೆ ನನ್ನ ನೋಡಿ ಅಲ್ಲ, ನಾನು ನನ್ನ ನೋಡಿ ಅಂತ ಅನ್ಕೊಂಡದ್ದು. Scylla luxury resort and spa. ಇದೆಂತ ಪಾರ್ಕಿಂಗ? ಮೋಸ್ಟ್ಲಿ ಪಾರ್ಕಿಂಗ್ ಇರಬೇಕು. ಇದು ಇಲ್ಲಿ ಮಾತ್ರ ಆಯ್ತಾ ರೋಡ್ ಸರಿ ಇರುದು. ಮತ್ತೆ ಆ ಕಡೆ ನಿಮಗೆ ಡಾಮರ್ ರೋಡ್, ಈ ಕಡೆ ಮಾತ್ರ ಇದೆಲ್ಲ ಮಾಡಿದ್ದಾರೆ. ಇಲ್ಲಿ ನೋಡಿ ಅಂತೆ ಕಾಂಕ್ರೀಟ್ ರೋಡಲ್ಲಿ ಎಲ್ಲ ಫುಲ್ಲು ಇಡೀ ಬೀಚ್ ಹಾಗೇನಿದ್ದಿದ್ರೆ ಒಳ್ಳೆ ಇರ್ತಿದಲ್ಲ. ಆದರೆ ಆ ಥರ ಇಲ್ಲ, ಇಲ್ಲಿ ಮಾತ್ರ ಇರೋದು. ಫ್ರೆಂಡ್ಸ್, ಇದನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರಿ ಯಾವುದನ್ನು, ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್.
ನಿಮಗೋಸ್ಕರ ನಾನು ಡ್ಯೂಟಿ ಮುಗಿಸಿ ಪುನಃ ಬಂದಿದ್ದೇನೆ ಇಲ್ಲಿ. ಪ್ಲೀಸ್ ಲೈಕ್ ಮಾಡಿ, ಹಾಗೆ Subscribe ಮಾಡ್ಕೊಳ್ಳಿ friends, ಆಯಿತಾ? ಸಖತ್ ಕಾಣುತ್ತಲ್ಲ ಮಾರೆ ಅಲ್ಲ friends, ಲೈಟಿಂಗ್ ಎಲ್ಲ. ಹೇಗಿದೆ friends, ಸಖತ್ತಿದೆಯಲ್ಲ? ಒಳಗೆ ಹೋಗುವ ಅಂತ ಕೇಳಲಿಕ್ಕಿದೆ, ಆದರೆ ಡೌಟ್ ನನಗೆ ಬಿಡುವುದು, ಅದಕ್ಕೆ ಬೇಡ, ಸುಮ್ಮನೆ ಕೇಳುದು ಕೇಳಿ ಕೆಟ್ಟು ಸಾಗುದು ಅಂತಕ್ಕೆ ಒಳಗೆ ಹೋಗೋದೇ ಬೇಡ. ನಾಯಿ ನೋಡಿ ನೀರು ಕುಡಿತಾ ಉಂಟು, ಅಲ್ಲಿಂದ ಬರೋ ನೀರು ಕುಡಿತಾ ಉಂಟು. ಅಲ್ಲಿ ನೋಡಿ ಅವನು ನೋಡಿ ಕಾರಿನವನು. ಫ್ರೆಂಡ್ಸ್, ಇಲ್ಲೊಂದು ರೆಸಾರ್ಟ್ ಉಂಟು. ಇದು ಪೇಂಟಿಂಗ್ ಎಲ್ಲ ಸಖತ್ತಾಗಿದೆ ಮಾರ್ರೆ. ಇದು ಇದ್ರ ಎಂತ ಸಮುದ್ರ, ಸಮುದ್ರ ಆ ಕಡೆ ಇದ್ದು ರೆಸಾರ್ಟ್ ಹೆಸರು ಇದ್ದದ್ದೆಂತ ಗೊತ್ತಿಲ್ಲ ಮಾರ್ರೆ, ಅಲ್ಲಿ ಬರ್ದಿತ್ತಂತ ನೋಡುದು ನೋಡಲಿಲ್ಲ ನಾನು. ಇಲ್ಲೊಂದು ರೆಸಾರ್ಟ್ ಉಂಟು ನೋಡಿ. ನಾನೀಗ ಈಚೆ ಪಡುಬಿದ್ರಿ ಆಚೆ ಹಾಗೆ ಹೋಗ್ತಿದ್ದೇನೆ, ಪಡುಬಿದ್ರಿ ಆಚೆಯಿಂದ. ಇದು ಹತ್ತಿರ ಅಂತ ಕಾಣುತ್ತೆ ಪಡುಬಿದ್ರಿ ಆಚೆಯಿಂದ ಹೋದರೆ ನನಗೆ. ನೋಡುವ, ಬಂದಾಯ್ತು, ಈಗ ಹೋಗುದು ಮತ್ತೆ ಮತ್ತೆ ಎಂತ ಮಾಡುದು, ಎಲ್ಲ ವಾಪಸ್ ಹೋಗ್ಬೇಕು. ಬನ್ನಿ ಫ್ರೆಂಡ್ಸ್, ಹೋಗುವ. ಫ್ರೆಂಡ್ಸ್, ಇಲ್ಲಿ ಫುಲ್ ಕತ್ತಲೆ ಮಾರ್ರೆ, ಇಲ್ಲಿ ಲೈಟ್ ಉಂಟು, ಅದು ಎಂತ ಪ್ರಯೋಜನ ಇಲ್ಲ ಕಾಣುತ್ತೆ. ಪಡುಬಿದ್ರಿ ಬೀಚಿಗೆ ಹೋಗ್ತಿದ್ದೇನೆ ನೋಡುವ. ಕಾಣ್ತದೆ ನಿಮಗೆ? ನಿಮಗೆ ಕಾಣ್ತದೆ, ನನ್ನ ಗಾಡಿ ಲೈಟ್ ಉಂಟಲ್ಲ, ನನಗೆ ಸಹ ಕಾಣ್ತದೆ ಅಂತ ಕಾಣದ ಗಾಡಿ ಇಟ್ಕೊಂಡು ಹೋಗುದು.
ಆ ಜನ ನೋಡ್ತಾ ಉಂಟು ಮಾರ್ರೆ, ಇವೆಂತ ಮಾಡ್ತಿದ್ದಾನೆ ಮಾರ್ರೆ. ಹಾ, ಮಿಂಚಿನ ಮಲ್ಪುಂಡು ಮಾರ್ರೆ, ಮೊಬೈಲ್ ಪತ್ತೊಂದು ಒಂಜಿ ಕೈಟ್ ಗಾಡಿ ಬಿಡೊಂದೇನ ಬೈತಿದ್ದಾರಂತ. ಪೆಟ್ರೋಲ್ ಉಂಟಲ್ಲ ಮಾರ್ರೆ ಇನ್ನು ಕರ್ಮದ್ದು. ಫ್ರೆಂಡ್ಸ್, ಪಡುಬಿದ್ರಿ ಬೀಚಿಗೆ ಬಂದೆ. ಇಲ್ಲೊಂದು ರೌಂಡ್ ಹಾಕುವ. ಈ ಥರ ವೆದರಲ್ಲಿ ರೌಂಡ್ ಹಾಕ್ಲಿಕ್ಕೆ ನನಗೆ ಒಳ್ಳೇದು ಮಾರ್ರೆ. ಒಳ್ಳೆ ಗಾಳಿ ಬರ್ತಾ ಉಂಟು, ಕೋಲ್ಡ್ ಗಾಳಿ. ಯಾರಿಲ್ಲ ನೋಡಿ. ಅಲ್ಲಿ ಒಂದು ಬೋಟ್ ಉಂಟು, ಅದು ಸಹ ಕಾಣ್ತಿಲ್ಲ ನಿಮಗೆ. ಅಲ್ಲಿ ಒಬ್ರು ಹೋಗ್ತಿದ್ದಾರೆ, ಅದು ಗಂಡಸ ಹೆಂಗಸ ಗೊತ್ತಿಲ್ಲ. ಅದು ಬಿಡಿ, ಅದು ನಮಗೆ ಯಾಕೆಲ್ಲ, ನಾವು ಹೋಗುವ ಬನ್ನಿ. ಆಚೆ ಸಹ ಇಬ್ರು ಬರ್ತಿದ್ದಾರೆ ಮಾರ್ರೆ. ಫ್ಲ್ಯಾಶ್ ಲೈಟ್ ಆನ್ ಇಟ್ಟೆ ನಾನು, ಲೈಟನ್ನು ಬಂದ್ ಮಾಡಿಬಿಟ್ಟೆ. ಈಗ ನಿಮಗೆ ಆಕಾಶ ಬಿಟ್ಟರೆ ಮತ್ತೆಂತ ಕಾಣ್ತಿಲ್ಲ ಅಂತಲ್ಲ. ಅಲ್ಲಿ ಒಂದು ಬೋಟ್ ಉಂಟು ಮಾರ್ರೆ. ಸ್ವಲ್ಪ ನನಗೆ ಮತ್ತೆ ದಾರಿ ಗೊತ್ತಾಗಲ್ಲ ಮಾರ್ರೆ ಬಂದದ್ದು. ಸಾ ಜಾಸ್ತಿ ಆಚೆ ಹೋದ್ರೆ ಇವಾಗ ಅದು ಬೋಟ್ ಉಂಟು ನೋಡಿ, ಕಾಣ್ತದ? ಅದು ಬೋಟ್, ಅದು ಶಿಪ್ ಹಾಳಾಗಿ ಬಂದು ನಿಂತದ್ದು. ಹಾಳಾಗಿ ಅಲ್ಲ, ಅದೆಷ್ಟೋ ವರ್ಷದ್ದು. ಹೋಗಲ್ಲಿ ನೋಡಿ ಅಂತೆ. ಅದೇ ಎರ್ಮಾಲ್ ಬೀಚ್ ಅಂತ ಮಾರ್ರೆ. ಲೈಟಿಂಗ್ ಫುಲ್ ಲೈಟಿಂಗ್ ಉಂಟಲ್ಲ ಅಲ್ಲಿ ದೂರದಲ್ಲಿ, ಮೋಸ್ಟ್ಲಿ ಅದೇ ಇರಬೇಕು. ಫ್ರೆಂಡ್ಸ್, ಆಗಲೇ ಹೇಳಿದ ಹಾಗೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡುವ. ಆಗಲೇ ವ್ಲಾಗ್ ಎಂಡ್ ಮಾಡುವ ಅಂತ ಹೇಳಿಲ್ಲ, ಆದರೆ ಈಗ ವ್ಲಾಗನ್ನು ಎಂಡ್ ಮಾಡ್ತಿದ್ದೇನೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟಾದರೆ ಒಂದು ಲೈಕ್ ಮಾಡಿ, ಮತ್ತು ಚಾನಲ್ ಒಂದು Subscribe ಮಾಡ್ಕೊಳ್ಳಿ friends. ಥರ ಲೈಟ್ ಉಂಟಲ್ಲ, ಬೀದಿ ದೀಪ, ಅದರಲ್ಲೆಲ್ಲ ಅಲ್ಲೊಬ್ರು ಬಂದು ಮಾರ್ರೆ, ಅದರಲ್ಲೆಲ್ಲ ನಡ್ಕೊಂಡು ಹೋಗ್ಲಿಕ್ಕೆ ಒಳ್ಳೇದು ಮಾರ್ರೆ. ಅಲ್ಲೇ ಒಬ್ರು ಅಂಕಲ್ ಬಂದರು, ನಾನು ಮಾತಾಡುವಾಗ ಇವೆಂತ ಮಾತಾಡ್ತಿದ್ದಾನೆ ಅಂತ ನೋಡ್ತಿದ್ದಾರ ಅಂತ. ಆಗ ಅಲ್ಲೇ ಒಬ್ರು ಬರ್ತಿದ್ದಾರೆ ನೋಡಿ, ಲೈಟ್ ಹಾಕೊಂಡು. ನಾವು ಸಹ ಸ್ವಲ್ಪ ಲೈಟ್ ಹಾಕುವ, ಹಾಕುವ, ಅದರಲ್ಲಿ ಎಂತ ಉಂಟು ಅಲ್ಲ. ಫ್ರೆಂಡ್ಸ್ ಬಾಯ್ ಆಗಿದ್ರೆ ವ್ಲಾಗ್ ಎಂಡ್ ಮಾಡುವ ಅಂತ ಹೇಳಿ ಹೇಳಿ ಪುನಃ ಪುನಃ ಮಾತಾಡ್ತಿದ್ದೇನೆ ಫ್ರೆಂಡ್ಸ್. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮಳೆ ಬರಲ್ಲ ಬಿಡಿ, ಕೋಲ್ಡ್ ಗಾಳಿ ಬೀಚಿದ್ದು. ಅಂಕಲ್ ಎಲ್ಲಿ ಹೋದ್ರು? ಅಂಕಲ್ ಆಚೆ ಹೋದ್ರು ನೋಡಿ. ಬಾಯ್ ಫ್ರೆಂಡ್ಸ್ ಹಾಗಾದ್ರೆ.